ಆ ಸದ್ಗುರುನಾಥ ಅಜ್ಞಾನ ಅನ್ನುವಂಥ ಕತ್ತಲಿ ಕಳೆಯುವಂಥ ಸಾಮರ್ಥ್ಯ ಯಾರಿಗೆ ಅದ ಅಂತ ಹೇಳಿ ಅಂದ್ರ ಗುರುವಿಗದಂತ. ಗುರು ಏನ್ ಮಾಡ್ತಾನು ಅಂತ ಹೇಳಿದ್ರ, ಯಾರೋ ಒಬ್ಬ ಪುಣ್ಯಾತ್ಮ ಅಜ್ಞಾನಿ ಇರ್ತಾನು, ಆ ಅಜ್ಞಾನಿಯನ್ನ ಸನ್ಮಾರ್ಗಕ್ಕೆ ಒಯ್ಯುವಂತ ಕೆಲಸ ಯಾರು ಮಾಡ್ತಾರೋ? ಒಬ್ಬ ಯೋಗ್ಯ ಗುರು ಮಾಡ್ತಾನೆ. ಒಬ್ಬ ಗುರು ಮಾಡುವಂತ ಕೆಲಸ ಅಂದ್ರೆ ಏನು? ಕತ್ತಲ್ದಾಗಿರುವಂತವ್ರಿಗೆ ಕೈ ಹಿಡಿದು ಕರ್ಕೊಂಬಂದು ಹೋಗಪ್ಪ, ಬೆಳಕದ ಬೆಳಕನಾಗಿರು ಅನ್ನುವಂತಹ ಮಾರ್ಗದರ್ಶನ ಯಾರು ಮಾಡ್ತಾರಲ್ಲ ಅವರು ಗುರು ಅಂತ ಅನ್ಸ್ಕೊಳ್ತಾರ. ಈಗ ನಮಗ ನಿಮಗ ಸಾಲಿ ಕಲಿಯೋ ಟೈಮ್ದೊಳಗೆ, ಏ ತಮ್ಮ ಚಂದಾಗಿ ತಿಳ್ಕೊ, ಚಂದಾಗಿ ಬರ್ಕೋ, ಚಂದಾಗಿ ಓದ್ಕೋ, ಚಂದಾಗಿ ಬೆಳ್ಕೋ, ನಾಳೆ ನನ್ನಂಗ ನೀನು ಮಾಸ್ತರ್ ಆಗ್ತಿ ಅಂತ ಹೇಳಿ ಅಂದಿರುವಂತ ಪುಣ್ಯಾತ್ಮ ಯಾರು? ಒಬ್ಬ ಗುರು. ಆದ್ರ ಸದ್ಗುರು ಅಲ್ಲ, ಸದ್ಗುರು ಅಲ್ಲ ಪುಣ್ಯಾತ್ಮ, ಒಬ್ಬ ಮಾರ್ಗದರ್ಶನ ಮಾಡಿರುವಂತಹ ಗುರು. ಒಬ್ಬ ನೀವು ಸಹಜವಾಗಿ ನೀವು ರೋಡ್ ಒಳಗೆ ನಡೀತಾ ಹೋಗುವಾಗ ದಾರಿ ನಿಮಗೆ ಸಿಗೋದಿಲ್ಲ. ದಾರಿ ಸಿಗದೆ ಇರುವಾಗ ಅಣ್ಣ ಈ ದಾರಿ ಎಲ್ಲಿ ಹೋಗ್ತದೆ ಸ್ವಲ್ಪ ಹೇಳು ಅಂತ ಹೇಳಿ ಅಂದಾಗ ಆ ಪುಣ್ಯಾತ್ಮ ದಾರಿ ತೋರಿಸುವಾತ ನಿಮಗೆ ಯಾರು? ಒಬ್ಬ ಗುರು, ಸದ್ಗುರು ಅಲ್ಲ. ಸದ್ಗುರು ಏನ್ ಮಾಡ್ತಾನು ಅಂತ ಹೇಳಿ ಅಂದ್ರೆ, ನಮ್ಮ ಮನೆ ಹಿರಿತ ನಾವು ಮಾಡೋದು, ನಮಗದು ಇಷ್ಟ ಆಗುವುದಿಲ್ಲ. ಜರ್ ಅದು ಯಾರಿಗೆ ಇಷ್ಟ ಆಗ್ತದಲ್ಲ ಅವರು ಪಶ್ಚಾತ್ತಾಪ ಪಡ್ಲಾರ್ದ ಇರೋದಿಲ್ಲ. ಬೇಕಾಡಗತ್ತೆ ನಿಮಗೆ. ಶಿವರ್ಕರ್ ಮಹಾರಾಜರು ಅದ್ರ ಒಳಗ ಒಂದು ರತ್ನದಂತಿರುವಂತಹ ನಮ್ಮ ಶಿವರ್ಕರ್ ಮಹಾರಾಜರೊಳಗ ಶರದ್ ಮಹಾರಾಜರು ವೈಕುಂಠವಾಸಿ ಆದ್ರು ಅನ್ನುವಂತ ವಿಷಯ ನಾವು ಕೇಳಿದ್ವಿ. ಈಗ 4 ವರ್ಷದ ಹಿಂದೆ ಆ ಸುದ್ದಿ ಕೇಳೋತ್ತೆ ಎಲ್ಲರಿಗೂ ಏನಾಗ್ಬಿಡ್ತು ಅಂತ ಹೇಳಿದ್ರೆ ಒಂಥರ ಸಿಡ್ಲು ಎದಿಗ್ ಬಡ್ದಂಗ ಆಗ್ಬಿಡ್ತು. ಬಹಳ ಅಂದ್ರೆ ಬಹಳ ಮನಸ್ಸಿಗೆ ನೋವು ಆತು. ಆತ್ಮೀಯವಾಗಿರುವಂತಹ ಗುರುಗಳು ಅಥವಾ ನಮ್ಮ ಸಾಕ್ಷಾತ್ ನಮ್ಮ ತಂದೆ ಸ್ವರೂಪ ಅಥವಾ ದೇವರ ಸ್ವರೂಪ ಆಗಿರುವಂತಹ ಪುಣ್ಯಾತ್ಮ ನಮ್ ಕಣ್ ಮುಂದೆ ಇಲ್ಲ ಅಂತ ಅಂದಾಗ ಮನುಷ್ಯಗೆ ಬಹಳ ನೋವಾಗಿರ್ತದೆ. ಆ ನೋವು ಎಲ್ಲಾ ವಾರ್ಕರಿ ಭಕ್ತರಿಗೆ ಆತು. ಆದಾಗ ಏನಾತು ಅಂತ ಹೇಳಿದ್ರೆ, ನಾವು ಎದ್ನು ಬಿದ್ನು ಅಂತ ಹೇಳಿ ಅಂದ್ರು ಇಲ್ಲಿಂದ ಕರ್ನಾಟಕದಿಂದ ಪಂಡ್ರಪುರಕ್ಕೆ ಸಂಸ್ಕಾರ ಮಾಡ್ಬೋದು ಮಾಡ್ಬೋದು ಅಂತ ಹೇಳಿ ಕಾದಿವಿ ಖರೆ, ಅಲ್ಲಿ ಆಗೋದಿಲ್ಲ ಅನ್ನುವಂಥ ವಿಚಾರ ಬಂತು. ಅಲ್ಲಿಂದ ಎಲ್ಲಿಗೆ ಹೋದ್ವಿ ಅಂತ ಹೇಳಿದ್ರ ಸೀದಾ ಶಿವರ್ಕ್ ಹೋದ್ವಿ. ಎಲ್ಲ ಒಂದಿಷ್ಟು ಜನ ಬಂದವ್ರಿಗೆ ಗೊತ್ತಿರ್ತದ ಅಲ್ಲಿ. ನಾವು ಖರೆ ಹೇಳ್ತೀವಿ ನಿಮಗ, ಇಲ್ಲಿಂದ ಹೋಗ್ಬೇಕಾದ್ರೆ ಎಷ್ಟು ತಾಪಾತ್ರಿ ಮಹಾರಾಜ್, ಎಷ್ಟು ತ್ರಾಸಾತು. ಗುರುಗಳು ಹೋದ್ರು ಅನ್ನುವಂಥ ತಳಮಳ ಒಂದ್ ಕಡೆ ಆದ್ರ, ಇನ್ನೊಂದ್ ಕಡೆ ಒಂದ್ ಗಾಡಿ ಒಳಗ 5 ಜನ ಕುಂದಿರ್ತಾರು, 5 ಜನ ಕುಂದಿರ್ತಾರು. ಆ ಗಾಡಿ ಒಳಗ ನಾವು 8 ಜನ ಹೋಗಿವಿ. ಸ್ವಲ್ಪ ನೀವು ಅವಸ್ಥೆ ಹೆಂಗಿರ್ಬೋದು, ಇಲ್ಲಿಂದ ಔರಂಗಾಬಾದ್ ದಾಟಿ ಮುಂದೆ ಹೋಗ್ಬೇಕು. ಕಡಿಮೆ ಅಂದ್ರು ಎಷ್ಟು ಒಂದು 700 ಕಿಲೋಮೀಟರ್ ಆಗ್ಬೋದಲ್ರಿ, 750 ಅಥವಾ 800 ಕಿಲೋಮೀಟರ್ ಆಗ್ಬೋದು. ಇಲ್ಲ, ಗುರುಗಳು ಹೋಗಿರೋದ್ರ ಮುಂದೆ ಇದೇನ್ ದೊಡ್ಡದಲ್ಲ ಅಂತ ಅನಿಸ್ತದ. ತಾಪಾತು ಸಹನ್ ಮಾಡ್ಕೊಂಡು ಹೋದ್ವಿ. ಎಲ್ಲಿ ಎಷ್ಟು ಗಂಟೆಗೆ ಹೋದ್ವಿ ಅಂತ ಹೇಳಿದ್ರೆ 5 ಗಂಟೆಗೆ ಅಲ್ಲಿಗೆ ಹೋದ್ವಿ. ಮುಂಜಾನೆ ಬ್ರಾಹ್ಮಿ ಮುಹೂರ್ತದೊಳಗ 5, 5:30 ಅಲ್ಲಿ ಹೋಗಿ ನೋಡ್ತೇವಿ, ಒಂದು ಗಾಡಿನೂ ಅಲ್ಲಿಲ್ಲ.
ಗುರುಗಳು ಶೂರ್ ಒಳಗ ಒಂದ್ ಗಾಡಿನೂ ಇಲ್ಲ, ಅಲ್ಲೊಂದ್ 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 ಗಾಡಿಗಳು ನಿಂತಾವು. ಇದೇನ್ರಿ ಇದು ಕತೆ? ಇಂತಹ ದೊಡ್ಡ ಮಹಾತ್ಮರು ಹೋದ್ರು, ಇಂತಹ ಪುಣ್ಯಾತ್ಮರು ಹೋದ್ರು, ಆದ್ರೆ ಇವರು ಹೋಗಿರುವಂತದ್ ಕೇಳಿ ನಮ್ಮ ಕರ್ನಾಟಕದವ್ರ ಇವ್ರು ಸಂಸ್ಕಾರ ಮಾಡಿದ್ರು, ಏನು ಇಡೀ ಕರ್ನಾಟಕನ ಕೆತ್ತು ಬರ್ತಿತ್ತು, ಏನು ಇದು ನಮ್ ಗುರುಗಳು ಏನ್ ಮಾಡಿದ್ರು ಅನ್ನುವಂಥ ವಿಚಾರ ನಮಗ್ ಬಹಳ ಮನ್ಸಿಗೆ ನೋವಾಯ್ತು. ಬಹಳ ಜನ ಬರ್ಬೇಕಾಗಿತ್ತು, ದಾರಿ ದೂರ ಅನ್ನುವಂಥ ವಿಚಾರಕ್ಕೂ ಬಹಳ ಜನ ಕಮ್ಮಿ ಬಂದ್ರಲ್ಲ ಅನ್ನುವಂಥ ಭಾವ ನಮ್ಗೆ ಅನಿಸ್ತು. ಅದ ಜಾಗದಲ್ಲಿ ನಮಗ ಆಗಿದ್ದ ಅನುಭವ ನಿಮ್ ಮುಂದೆ ಹೇಳಕತ್ತೀವ್ರಪ್ಪ. ಅನಸ್ತು ನಿಮ್ಗೆ ಖರೆ ಹೇಳ್ತೀವಿ ಮಹಾರಾಜು, 5:30ಗೆ ನಾವು ಹೋಗಿವಿ. ಹೋಗಿ ಗುರುಗಳ ದರ್ಶನ ಮಾಡಿ ಹೊರಗ್ ಬರಕ್ ಕಡಿಮೆ ಅಂದ್ರು 6, 6:30, 7 ಆತು ಟೈಮ್. 6, 6:30, 7 ಆತು. ಆ 7ಕ್ಕೆ ಬಂದು ನೋಡ್ತೀವಿ, ನಮ್ ಗಾಡಿ ಎಲ್ಲೈತೆ ಅನ್ನುವಂಥದ್ದು ನಮಗ್ ಗುರ್ತ ಹತ್ತುವಲ್ತು. ಬಾಡಿಗೆ ಮಾಡ್ಕೊಂಡು ಹೋಗಿರುವಂತ ಗಾಡಿ ಎಲ್ಲಿ ಅದ ಅನ್ನುವಂಥ ವಿಚಾರ ಗೊತ್ತಾಗವಲ್ತು. ಅಂದ್ರೆ ಇದ್ರ ಅರ್ಥ ಏನು ಅಂತ ಹೇಳಂದ್ರೆ, ಜನಸಾಗರ ಕರ್ನಾಟಕದಿಂದ ಬಂದಿರುವಂತ ಜನ ಹೆಂಗದಾರು ಅಂತ ಹೇಳಂದ್ರೆ, ಒಂಥರ ಮೊನ್ನೆ ಸುನಾಮಿ ಬಂದ್ ಹೋತಲ್ರಿ 2003 ಒಳಗಲ್ರಿ ಅದು ಸುನಾಮಿ ಬಂದ್ ಹೋತಲ್ಲ. ಆ ಸುನಾಮಿ ಬಂದ್ ಹೆಂಗ ಜನಸಾಗರಕ್ಕೆಲ್ಲ ಮುತ್ಕೊಂಡಿತ್ತಲ್ಲ, ಹಂಗ ಈ ಭಕ್ತ ಸಮೂಹ ಖರೆ ಹೇಳ್ತೀನಿ ನಿಮಗ, ಆ ಶಿವರ ಅನ್ನುವಂತ ಊರ್ ಒಳಗ ಗಾಡಿ ನಿಂದ್ರಸಾಕ್ ಮೊದಲಾಗ ಜಾಗ ಇಲ್ದಂಗ ಆಗಿ ಹೋತು, ಗಾಡಿಗಳು ನಿಂದ್ರಸಾಕ್ ಜಾಗ ಇಲ್ದಂಗ ಆಗಿ ಹೋತು. ಖರೆ ಹೇಳ್ತೀವಿ ನಿಮಗ, ಎಷ್ಟು ಜನ ನಮಗ್ ಲೆಕ್ಕಕ್ಕಿಲ್ಲ. ಆ ಜನರ ಪ್ರವೃತ್ತಿ ಬೇಕಾದ್ರೆ ನಮ್ದು ಈಗ ಫೇಸ್ಬುಕ್ ಒಳಗ ಒಂದು ಲೈವ್ ವಿಡಿಯೋ ಮಾಡಿದ್ ಮೊದಲಾಗ ಆ ಜನಸಾಗರ ನೀವು ನೋಡಕ್ಕೂ ಸಿಗ್ತದ ನಿಮ್ಗೆ. ಆ ವಿಡಿಯೋ ಐತಿ, ಈಗಾದ್ರೂ ಐತಿ. ಗುರುಗಳು ಹೋದ್ರು ಅನ್ನುವಂತ ವಿಚಾರಕ್ಕೆ ಅಲ್ಲಿ ಜನ ಏನಂದ್ರು ಅಂತ ಹೇಳಿ ಅಂದ್ರೆ, ನಿಮ್ಗ ಇರುವಂತಹ ವಿಷಯ ಹೇಳ್ತೀವಿ, ಸ್ವಲ್ಪ ತಿಳ್ಕೊಂಬಿಡ್ರಿ. ನಾವು ಹೋದ ತಕ್ಷಣ ತಿಳ್ಕೊಂಡಿರುವಂತ ಭಾವನೆ ಅದ ಇತ್ತು, ಅಲ್ಲಿ ಜನ ತಿಳ್ಕೊಂಡಿರುವಂತ ಭಾವನೆ ಹೆಂಗಿತ್ತು ಅಂತ ಹೇಳಿದ್ರೆ, ಶಿವರ್ಕರ್ ಘರಾಣೆಯಲ್ಲಿರುವಂತಹ ಈ ಪುಣ್ಯಾತ್ಮರು ಯಾರು, ಕೃಷ್ಣ ಮಹಾರಾಜರು, ಶರತ್ ಮಹಾರಾಜರು, ಇವ್ರು ಇಬ್ರು ಏನ್ ಬಿಡು ಸಾಧಾರಣ ಬ್ರಾಹ್ಮಣರು, ಪದ್ಧತಿ ಪ್ರಮಾಣ ಅವರು ಅವ್ರ ತಂದೆಯವರು ಶಂಕರ ಸ್ವಾಮಿ ಅಂತ ಇದ್ರಂತ, ಅವರು ಸಂಪ್ರದಾಯ ಬೆಳೆಸಿದ್ರು, ಇವರು ತಕ್ಕ ಮಟ್ಟಿಗೆ ಸಂಪ್ರದಾಯವನ್ನು ಬೆಳೆಸೋ ಪ್ರಯತ್ನ ಮಾಡಾಕತ್ತಾರ ಬಿಡು, ಸಾಮಾನ್ಯರು ಅನ್ನುವಂತ ಭಾವ ಅಲ್ಲಿ ಲೋಕಲ್ ಜನರಿಗೆ ಇತ್ತದು, ಆ ಜನರಿಗಿತ್ತು. ಈ ಜನಸಾಗರವನ್ನು ನೋಡಿ ಅವ್ರು ಏನಂತಾರು ಅಂತ ಹೇಳಿದ್ರೆ, ನಾವು ಕಿವಿಯಾರ ಕೇಳಿದ್ರಿ, ಕಣ್ಣಾರ ನೋಡಿದ್. ಮತ್ತು ನಾವು ನಮ್ಮ ಊರ್ ಒಳಗ ಇಂಥ ರತ್ನಗಳು ಇಟ್ಕೊಂಡು, ಇಂಥ ಮಹಾತ್ಮರು ನಮ್ಮ ಊರೊಳಗೆ ಇಟ್ಕೊಂಡು ಸುಮ್ಮನೆ ಇವ್ರನ್ನ ತುಚ್ಛವಾಗಿ ನೋಡಿದ್ವಿ, ಇವ್ರನ್ನ ಸಣ್ಣವರು ಅಂತ ನೋಡಿದ್ವಿ, ಇವ್ರನ್ನ ಕೇವಲವಾಗಿ ನೋಡಿದ್ವಿ ಖರೆ. ಆದ್ರ ಈ ಪುಣ್ಯಾತ್ಮರು ಹೋದ ನಂತರ ಇವ್ರ ಯೋಗ್ಯತೆ ಏನು, ಎಷ್ಟು ಜನಸಾಗರ ಐತಿ ಇಡೀ ಕರ್ನಾಟಕಕ್ಕ, ಇವ್ರು ಬೇಕಾಗಿರಲ್ಲ ಅನ್ನುವಂತ ಭಾವ ಆ ಜನ ಬಂದು ನಮ್ಮ ಮುಂದೆ ಕುಂತು ನಿಂತು ಕಣ್ಣೀರ್ ತೆಗೆದು ಹೇಳ್ತಾರು ಅಂತ ಹೇಳಂದ್ರ ಅಲ್ರಿ, ಇದು ಸದ್ಗುರು ಮಹಿಮಾ, ಇದು ಯೋಗ್ಯವಾಗಿರುವಂತಹ ಜೀವನ, ಇದು ಯೋಗ್ಯವಾಗಿರುವಂತಹ ಸದ್ಗುರುವಿನ ನೆಲೆ, ಇದು ಯೋಗ್ಯವಾಗಿರುವಂತಹ ಸದ್ಗುರುಗಳ ವಿಚಾರಧಾರೆ. ಅವರ ವಿಚಾರವನ್ನ ಅಭಂಗದ ಮುಖಾಂತರ ಹೇಳ್ತಾರು ಮಹಾರಾಜರು. ಏನ್ ಹೇಳ್ತಾರು ಅಂತ ಹೇಳಂದ್ರ, ಸಕಲ ದೇವಾ ದೈವತ. ಎಲ್ಲ ದೇವರ ದೇವರು ಅಂತ ಯಾರು? ಸದ್ಗುರುನಾಥ ಏಕಲ. ದೇವರ ದೇವರು ಯಾರು ಅಂತ ಹೇಳಂದ್ರ ಸದ್ಗುರುನಾಥರು ದೇವರಿಗೂ ಕೂಡ ದೇವರಾಗಿ ನಿಂದಿರುವಂತಹ ಯೋಗ್ಯತೆ ಉಳ್ಳಂತವ್ರು ಅನ್ನುವಂತಹ ವಿಚಾರವನ್ನ ಒಂದನೇ ಚರಣದಲ್ಲಿ ಹೇಳಿದ್ರು. ರಾಮಕೇಲ ಬ್ರಹ್ಮಜ್ಞಾನಿ ವಶಿಷ್ಠ ಮುನಿ ತಾರಕ. ಶ್ರೀರಾಮಚಂದ್ರ ಪ್ರಭು ಎಂಥವ ಅಂತ ಹೇಳಂದ್ರ ಅಲ್ರಿ, ಸೃಷ್ಟಿಯನ್ನ ಸಂರಕ್ಷಣೆ ಮಾಡುವಂತಹ ದೇವರು ರಾಮಚಂದ್ರ ಪ್ರಭು ಅಂದ್ರೆ ಯಾರು? ವಿಷ್ಣುವಿನ ಅವತಾರ ಅಲ್ಲೇನು? ವಿಷ್ಣು ಅಂದ್ರೆ ಏನು? ಹಗರೇನ್ರಿ? ಸಾಮಾನ್ಯ ಏನು? ಆ ಪುಣ್ಯಾತ್ಮಕ ಗುರುವಾಗಿ ವಶಿಷ್ಠರು ನಿಲ್ತಾರು ಅಂತ ಹೇಳಿದ್ರು. ಇದು ಸದ್ಗುರುವಿನ ಮಹಿಮ. ರಾಮಕೇಲ ಬ್ರಹ್ಮಜ್ಞಾನಿ, ರಾಮನನ್ನ ಬ್ರಹ್ಮಜ್ಞಾನಿ ಆಗೋ ತರ ಮಾಡಿರುವಂತಹ ಯೋಗ್ಯತೆ ಉಳ್ಳಂತವ್ರು ಯಾರು ಅಂತ ಹೇಳಿದ್ರು ಸದ್ಗುರುನಾಥರು. ಅವರು ವಶಿಷ್ಠರು ಅಂತ ಹೇಳಿ ಅಂತಾರು. ಮುಂದೆ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ತಾರು, ಅಷ್ಟೇ ಅಲ್ಲ, ಶ್ರೀ ರಾಮಚಂದ್ರ ಪ್ರಭುವಿಗೂ ಕೂಡ ಆ ಕೃಪಾ ದೃಷ್ಟಿಯಿಂದ ನೋಡಿರುವಂತದ್ದು ಅಷ್ಟೇ ಅಲ್ಲ, ಕೃಷ್ಣ ಪರಮಾತ್ಮನನ್ನು ಕೂಡ ಉದ್ಧಾರ ಮಾಡಿರುವಂತಹ ಒಬ್ಬ ಸದ್ಗುರು ಅದಾನು. ಆ ಪುಣ್ಯಾತ್ಮನ ಹೆಸರೇನು ಅಂತ ಹೇಳಿದ್ರು ಕೃಷ್ಣ ಗುರು ಸಂದೀಪನಿ ಪೂರ್ಣ ಬ್ರಹ್ಮ ದಾವಿದೆ. ಸಂದೀಪನಿ ಮುನಿ ಪುಣ್ಯಾತ್ಮ ಸದ್ಗುರು ಕೃಷ್ಣ ಪರಮಾತ್ಮಗೆ ಗುರುವಾಗಿ ನಿಂದಿರ್ತಾನೆ. ಇಲ್ಲಿ ಸದ್ಗುರುವಿನ ಯೋಗ್ಯತೆ ಸಾರುವಂತಹ ಈ ಅಭಂಗ, ಈ 4 ಚರಣದ ಅಭಂಗದೊಳಗ ಸೇವಟದೊಳಗೆ ಏನಂತಾರು ತುಕಾರಾಮ್ ಮಹಾರಾಜರು ಅಂತ ಹೇಳಿದ್ರೆ, ತುಕಾಮಣೆ ಸದ್ಗುರು ಸೇವಾ ಸಕಲ ದೇವಾ ವರಿಷ್ಠ. ಎಲ್ಲ ದೇವರ ದೇವರ ಯೋಗ್ಯತೆಗಿಂತಲೂ ಕೂಡ ನೀವು ಹತ್ತಾರು ದೇವರುಗಳನ್ನ ಅಡ್ಡಾಡಿ ಸೇವೆ ಮಾಡಿ ಆ ದೇವರಿಗೆ ನಮಿಸುವಂತ ಕೆಲಸ ಮಾಡೋದು ತಪ್ಪಲ್ಲ. ಆದ್ರ ಸದ್ಗುರು ಸೇವಾ ಆ ದೇವರನ್ನ ನಮಿಸುವಂತ ವಿಚಾರದಕ್ಕಿಂತಲೂ ಬಹಳಷ್ಟು ದೊಡ್ಡದು ಅನ್ನುವಂಥ ವಿಚಾರ ಹೇಳ್ತಾರೆ. ತುಕಾಮಣೆಯ ಸದ್ಗುರು ಸೇವಾ ಸಕಲ ದೇವಾ ವರಿಷ್ಠ ಅನ್ನುವಂಥ ವಿಚಾರ ಹೇಳ್ತಾರೆ. ಮತ್ತು ಹೇಳ್ತಾರು ರಾಮಕೇಲ ಬ್ರಹ್ಮಜ್ಞಾನಿ ವಶಿಷ್ಠ ಮುನಿ ತಾರಕ. ಈ ಅಭಂಗ ಎದ್ರ ಮೇಲೆ ಅವಲಂಬಿತ ಅದ ಅಂತ ಹೇಳಂದ್ರ, ಯಾವ ವಿಷಯದ ಆಧಾರದ ಮೇಲೆ ಅದ ಅಂತ ಹೇಳಂದ್ರ ಸದ್ಗುರುವಿನ ಆಧಾರದ ಮೇಲೆ ನಾವು ಯಾಕೆ ಇದ ಅಭಂಗ ನಾವು ತಗೋಬೇಕಾತು ಅಂತ ಹೇಳಂದ್ರ, ಈ ಹುಲ್ಗೊಪ್ಪ ಮಾಗಾಣಿ ಗ್ರಾಮದೊಳಗ ಮಹಾರಾಜ್ ಈ 3 ದಿವಸದ ಮಿತಿಯನ್ನ ಹಾಕಿಕೊಟ್ಟಿರುವಂತ ನಮ್ಮ ಹಜರ್ ಯಾವ್ದ್ರಿ 4 ದಿವಸ ಅಲ್ರಿ. ಈ 4 ದಿವಸದ ಮಿತಿಯನ್ನ ಹಜರೇಕರ್ ಮಹಾರಾಜರು ಹೌದಲ್ರಿ, ಶೂರ್ಕರ್ ಮಹಾರಾಜರು ಹಾಕಿದ್ರನ್ರಿ ಪೈಲ ಶೂರ್ಕರ್ ಮಹಾರಾಜರು ಹಾಕಿದ್ರು. ಈ ನಮ್ಮ ಹುರುಳಿ ಮಹಾರಾಜರು ಅದಕ್ಕೆ ಸಾಕಷ್ಟು ಸಹಕಾರವನ್ನು ಮಾಡಿಕೊಂಡು, ಆ ನಂತರ ಭಾವಿಕ ಸದ್ಭಕ್ತರು, ವಾರ್ಕರಿಗಳು, ಆನಂತರ ಶರಣರು, ಸಂತರು, ಒಬ್ರು ಇಬ್ರು ಅಂತಲ್ಲ, ಈ ಊರೊಳಗ ಪ್ರತಿಯೊಬ್ರು ಕೂಡ ವಾರ್ಕರಿ ಸಂಪ್ರದಾಯವನ್ನ ಅನುಸರಿಸುವಂತ ಅನುಭಾವಿಗಳದವರು. ಸಾಮಾನ್ಯ ಜನ ಅಂತ ಇಲ್ಲಿಲ್ಲ. ನಾವು ಬಹಳ ಹತ್ತಿರದಿಂದ ನೋಡಿರುವಂತದ್ದು. ಈ ಊರ್ ನಮ್ಗೆ ಹೆಂಗದ ಅಂತ ಹೇಳಿದ್ರೆ ಒಂಥರ ತವ್ರ ಮನೆ ಇದ್ದಂಗೆ.
ಖರೇನ ತವ್ರ ಮನೆ ಇದ್ದಂಗ. ಹಂಗಾಗಿ ಕಾರ್ಯಕ್ರಮ ಆಧಾರ ಅಂತ ಹೇಳಿದ್ರೆ ನಾವು ಎಲ್ಲಾ ಕೆಲಸ ಖರೆ ಹೇಳ್ಬೇಕಂದ್ರೆ ನಮ್ ಸೇವಾ ಬೆಂಗಳೂರು ಒಳಗೆ ಇತ್ತು. ಇವತ್ತು ಸುಂಕದ ಕಟ್ಟೆ ಒಳಗೆ ಈಗ ನಡೆದದ ಬೆಂಗಳೂರು ಒಳಗೆ, ಅಲ್ಲಿ ಸೇವೆ ಆಯ್ತು. ಆದ್ರೆ ಇಲ್ಲಿ ಆಜ್ಞಾ ಪಾಲನ ಹೇತು ಸೇವಾ, ನೀವು ಆಜ್ಞೆ ಮಾಡಿರಿ, ಅದಕ್ಕೆ ನಾವು ಹಿಂದೆ 6 ತಿಂಗಳ ಹಿಂದೆ ಮಾತು ಕೊಟ್ಟಿದ್ವಿ. ಆ ವಿಚಾರಕ್ಕೆ ಕಟ್ಟು ಬಿದ್ದು ನಾವ್ ಇಲ್ಲಿ ಬರ್ಬೇಕಾಗ್ತದೆ. ಅಲ್ಲಿ ಗೋವಾಕ್ಕೂ ಆಮಂತ್ರಣ, ಅದು ಮಡ್ಗಾಂವ್ ಕಾರ್ಯಕ್ರಮ ಸದ್ಯ ನಡೆದದು, ಅಲ್ಲೂ ಆಮಂತ್ರಣ ಇತ್ತು. ಆದ್ರೂ ಈ ತವ್ರ ಮನೆ ಒಳಗ ತಾಯಿ ತಂದೆ ಕರೀತಾರ ಅಂತ ಹೇಳಿದ್ರೆ ಮಗಳು ಹೆಂಗ್ ಓಡಿ ಬರ್ತಾಳಲ್ಲ ಹಂಗ್ ಓಡಿ ಬರ್ಬೇಕಾಗ್ತದೆ. ಈ ವಿಚಾರವನ್ನ ಹೇಳ್ತಾ ಸೇವಾ ಪ್ರಾರಂಭ ಮಾಡೋದು. ಅದಕ್ಕಿಂತ ಸಣ್ಣ ಭಜನೆ ಮಾಡ್ರಿ. ವಿಠೋಬ ಸೇವೆಯನ್ನ ಪ್ರಾರಂಭ ಮಾಡೋದಕ್ಕಿಂತ ಮೊದಲು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಪ್ರಭು ಪಾಂಡುರಂಗರನ್ನ ಬರಮಾಡ್ಕೊಳ್ಳೋಣ. ಯಾವ ರೀತಿ ಅಂತ ಹೇಳಂದ್ರ, ಪಾಂಡುರಂಗ ಕರು ಪ್ರಥಮ ನಮನ. ಪ್ರಭು ಪಾಂಡುರಂಗ ಪರಮಾತ್ಮನನ್ನ ಸೇವೆಗೆ ಬರ್ಮಾಡ್ಕೊಳ್ಳೋದು. ಆ ಪರಮಾತ್ಮನ ಹತ್ರ ಇನ್ನೊಂದು ವಿನಂತಿ ಮಾಡ್ಕೊಳ್ಳೋದು. ಯಾವ ರೀತಿ ಅಂತ ಹೇಳಂದ್ರ, ವಚನಾಯಿಕ ಕಮಲಾಪತಿ ಮಾಝಿ ರಂಕಾಚಿ ವಿನಂತಿ ಕರಜೋಡಿತು ಕಥೆ ಕಾಳಿ ಅಪಣ ಸಾರೆ ಗವಳಿ घ्यावी घ्यावी माझी भात झरिका मागे नाणिक ತುಕಯಾ ಬಂಧು ಮಣೆ ದೇವ ಶ್ರದ್ಧೆ ತುಕಾಚಿ ರಾಘವ. ಈ ಸೇವೆ ಒಳಗ ಪರಮಾತ್ಮನ ಪ್ರವೇಶ ಆಗ್ಲಿ ಅಂತ ಮಾಗಡಿ ಮಾಡ್ಕೊಳ್ತಾ ನಮ್ಮ ಬಾಯಿನಿಂದ ಬರುವಂತಹ ಮಾತುಗಳು ಅಥವಾ ಏನೋ ವಿಚಾರಧಾರೆಗಳು ಏನಾದ್ರೂ ತಪ್ಪು ಆದ್ರ ಆ ತಪ್ಪು ಶಬ್ದಗಳನ್ನ ಸರಿ ಮಾಡಿ ನುಡಿಸುವಂತಹ ಕೃಪಾ ಪ್ರಭು ಪಾಂಡುರಂಗ ಪರಮಾತ್ಮ ನೀನ ಮಾಡಪ್ಪ ಅನ್ನುವಂತಹ ವಿನಂತಿಯನ್ನ ಭಗವಂತನ ಹತ್ರ ಬೇಡ್ಕೊಳ್ತಾ, ಎರಡನೇದಾಗಿ ಸಾಧು ಸಂತರು ಇಲ್ಲಿ ಕೂಡಿದ್ದೀರಿ. ಸಾಧು ಸಂತರ ಪಾದ ಚರಣಕ್ಕೂ ಕೂಡ ನಾವು ಅನಂತ ಅನಂತ ದೀರ್ಘ ದೀರ್ಘ ದಂಡವತ ನಮಸ್ಕಾರವನ್ನು ಕೂಡ ಹಾಕ್ತಾ, ಮಸ್ತಕ ಮಾಝಾ ತುಮಚ ಪಾಯವರಿ ಯಾ ವಾರ್ಕರಿ ಸಂತಾನ್. ವಾರ್ಕರಿಗಳು ಅಂತ ಹೇಳಿದ್ರು ಇಲ್ಲಿ ತಾಳ ಹಿಡಿದು ಭಜನೆ ಮಾಡ್ತಾ ಇರುವಂತಹ ನನ್ನ ಆತ್ಮೀಯ ತಾಯಿ ತಂದೆ ಸ್ವರೂಪ ಆಗಿರುವಂತಹ ಪುಣ್ಯಾತ್ಮರಿಗೂ ಕೂಡ ನಾನು ತಲೆಬಾಗಿ ನಮಸ್ಕಾರ ಮಾಡ್ತಾ, ಪಕ್ವಾಜ್ಕರ್ ಮಹಾರಾಜರಿಗೂ ಕೂಡ ನಮಸ್ಕಾರ ಮಾಡ್ತಾ, ಪೇಟೆ ಮಹಾರಾಜರು, ಆನಂತರ ಗಾಯಕರು, ವಾದಕರು, ಕೇಳುವಂಥವ್ರು, ಈ ಊರೊಳಗಿರುವಂತಹ ಎಲ್ಲ ಭಾವಿಕ ಭಕ್ತರು, ಶರಣರು, ತಾಯಂದಿರು, ತಂದೆಯಂದಿರು, ಸಣ್ಣ ಸಣ್ಣ ಮಕ್ಕಳಿಗೂ ಕೂಡ ನಾವು ಭಕ್ತಿಪೂರ್ವಕ ನಮಸ್ಕಾರವನ್ನು ಮಾಡ್ತಾ ಸೇವೆ ಪ್ರಾರಂಭ ಮಾಡ್ತೀವಿ ಮಹಾರಾಜ. ಸೇವೆ ಪ್ರಾರಂಭ ಮಾಡ್ತೀವಿ. ಸೇವೆ ಪ್ರಾರಂಭ ಮಾಡ್ತೀವಿ ಅಂತ ಹೇಳಂದ್ರ ನಾಂದಿ ಮಾಡ್ತೀವಿ ಅಂತ. ನಾಂದಿ ಮಾಡ್ತೀವಿ ಅಂತ ಹೇಳಂದ್ರೆ ಏನು? ಪ್ರಾರಂಭ ಮಾಡ್ತೀವಿ ಅಂತ.
ಈ ಪ್ರಾರಂಭದೊಳಗ ಇನ್ನೊಂದು ಶಬ್ದದ ನಾಂದಿ ಅನ್ನುವಂತಹ ಶಬ್ದ. ಇವತ್ತು ನಮ್ ಕಾರ್ಯಕ್ರಮ ನಾಂದಿನೋ ಏನು ಪ್ರಾರಂಭ ರೀ? ಇವತ್ತಿನ ಕಾರ್ಯಕ್ರಮ ನಾಂದಿ. ಈ ನಾಂದಿ ಒಳಗ ಸ್ವಲ್ಪ ಶಬ್ದದ ವಿಮರ್ಶೆ ಮಾಡ್ಕೊಂಡ್ಬಿಡ್ರಿ. ಅಪ್ಪ, ನೀವು ಸಾಲಿ ಕಲ್ತೀರಲ್ಲ? ಓ ತಮ್ಮ, ಸಾಲಿ ಕಲ್ತೀರಿ? ಈಗ ಒಂದು ವಿಚಾರ, ನಮಗ್ ಸ್ವಲ್ಪ ಸಣ್ಣ ಪ್ರಶ್ನೆ ಕೇಳ್ತೀವಿ, ಉತ್ತರ ಹೇಳ್ರಿ. ಇವತ್ತು ನಮ್ ಕಾರ್ಯಕ್ರಮ ಏನದ? ನಾಂದಿ ಅದು. ಈ ನಾಂದಿಯನ್ನ ಸ್ವಲ್ಪ ಶಬ್ದಗಳನ್ನ ಸ್ವಲ್ಪ ಹಿಗ್ಗಿಸಿ ನೋಡ್ರಿ, ಗೊತ್ತಾಗ್ತದೆ. ಮಾತಾಡಕ್ ಹೋಗ್ಬೇಡ್ರಿ, ಅಷ್ಟೇ ಇರ್ಲಿ. ಈ ನಾಂದಿ ಅನ್ನುವಂತಹ ಎರಡು ಶಬ್ದ, ಎರಡು ಅಕ್ಷರ ಸ್ವಲ್ಪ ಹಿಗ್ಗಿಸಿ ವಿಸ್ತಾರ ಮಾಡಿದಾರ ತಿಳ್ಕೊಂಡ್ಬಿಟ್ರಿ ಅಂತ ಹೇಳಿ ಅಂದ್ರ ಅದ್ರೊಳಗೆ ಏನ್ ಅರ್ಥ ಕಂಡು ಬರ್ತದ ಅಂತ ಹೇಳಿ ಅಂದ್ರ ನಾ ಅಂದಿ ಅಂತ ಅರ್ಥ ಬರ್ತದ. ಇವತ್ತೇನ್ ನಮ್ ಕಾರ್ಯಕ್ರಮದ್ದು ಪ್ರಾರಂಭದ ಏನು ನಾಂದಿ ಅದ. ಈ ನಾಂದಿ ಒಳಗ ನಾವು ತಿಳ್ಕೊಳ್ಳುವಂತ ವರ್ಮ ಗುರುಗಳು ಇಟ್ಟಾರು, ಅದ್ರ ಹೆಸರು ನಾ ಅಂದಿ ಅನ್ನುವಂಥದ್ದು ಬರ್ತದೆ. ಹೌದಲ್ರಿ? ಈ ನಾಂದಿ ಒಳಗನ ಎಷ್ಟು ಅರ್ಥ ಗರ್ಭಿತ ಅದ ಅಂತ ಹೇಳಂದ್ರೆ ಇದು ಒಂದು ತಿಳ್ಕೊಂಡ್ಬಿಟ್ರೆ ಈ ಕಾರ್ಯಕ್ರಮ ಹೆಂಗ್ ಮಾಡ್ಬೇಕು, ಈ ಕಾರ್ಯಕ್ರಮ ಹೆಂಗ್ ನಡೆಸ್ಬೇಕು, ಈ ಕಾರ್ಯಕ್ರಮದೊಳಗ ನಾವು ಹೆಂಗ್ ಉತ್ತುಂಗಕ್ಕೆ ಈ ಊರ ಹೆಸರು, ಈ ಮಂದಿರದ ಹೆಸರು ನಾವು ಉತ್ತುಂಗಕ್ಕೆ ಹೆಂಗ್ ತಗೊಂಡ್ ಹೋಗ್ಬೋದು ಅನ್ನುವಂತ ವಿಚಾರ ಒಂದೇ ಒಂದು ಶಬ್ದ ನಮಗೇನ್ ಮಾಡ್ಬಿಡ್ಸೋದು, ಏನ್ ಮಾಡ್ತದ ಅಂದ್ರೆ ನಮಗ್ ಪಾಠನ ಕಲಿಸ್ಬಿಡ್ತದ. ಈ ಪ್ರಾರಂಭದೊಳಗೆ ನಾವ್ ಏನ್ ಮಾಡ್ಬೇಕಂದ್ರೆ ಪಾರಮಾರ್ಥಕ್ ಬಂದೇವಿ, ಈ ಮಂದಿರಕ್ ಬಂದೇವಿ, ಕಾರ್ಯಕ್ರಮ ಪ್ರಾರಂಭ ಮಾಡಕತ್ತೀವಿ ಅಂತ ಹೇಳಿದ್ರೆ ಇಲ್ಲಿ ಅಮ್ಮಿ ತುಮ್ಹಿ ಖೇಳಿ ಮೇಳಿಗದ ಆನಂದೇ. ಸಣ್ಣವರು ದೊಡ್ಡವರು ಭೇದ ಭಾವವನ್ನ ಮರೆತು ಏನ್ ಮಾಡ್ಬೇಕು? ನಾವು ದೊಡ್ಡವರು ನಾವು ಹಿರಿತನ ಮಾಡ್ಕೋಬೇಕು, ಸಣ್ಣವರು ಸೇವಾ ಮಾಡ್ಬೇಕು, ಈ ಭಾವನೆ ಇರಬಾರ್ದು. ಇಲ್ಲಿ ಎಲ್ಲರೂ ಬಂದೇವಿ ಅಂತ ಹೇಳಿದ್ರೆ ವಯಸ್ಸಾದವರು ಅದೇವಿ, ಸಣ್ಣವರು ಅದೇವಿ, ನಾವು ನೀವು ಯಾರು ಅಂತ ಹೇಳಿದ್ರೆ ಸೇವೆ ಸಾಥಿ ಸೇವಕ ತಿಳ್ಕೊಳ್ಳುವಂಥದ್ದು ಅಂದ್ರೆ ನಾವು ನಿಮಗ ಪಾಠ ಹೇಳಿ ಬುದ್ಧಿ ಹೇಳಿ ಹೋಗಾಕ್ ಬಂದಿಲ್ರಿ. ಇವತ್ತು ನಾವು ಏನ್ ಮಾಡಕ್ ಬಂದೀವಿ ಅಂತ ಹೇಳಿದ್ರೆ ನಾವು ಮಾಡಕ್ ಬಂದಿದ್ದು ಸೇವಾ.
ಹಿರೇತನ ಅಂತೂ ಅಲ್ವೇ ಅಲ್ಲ. ನಮ್ಮ ಹತ್ರನೂ ಬರಲಾರ್ದು, ನಮ್ಮ ಹತ್ರ ಬರಾಕ್ ಬಿಡ್ಲಾರ್ದು ಕೆಲಸ ಯಾವುದು ಅಂದ್ರೆ ನಾವು ಶಿಸ್ತಿಲಿ ಪಾಲಿಸುವಂತದಂದ್ರೆ ಹಿರೇತನ. ನಾವು ಮನೆ ಹಿರೇತನ ಮಾಡುದಿಲ್ರಿ, ಮತ್ತೆ ಕರೆ ಹೇಳ್ತೀನಿ. ನಮ್ಮ ಮನೆ ಹಿರೇತನ ನಾವು ಮಾಡೋದು ನಮಗದು ಇಷ್ಟ ಆಗುವುದಿಲ್ಲ. ಜರ್ ಅದು ಯಾರಿಗೆ ಇಷ್ಟ ಆಗ್ತದಲ್ಲ ಅವರು ಪಶ್ಚಾತ್ತಾಪ ಪಡ್ಲಾರ್ದ ಇರೋದಿಲ್ಲ. ಬೇಕಾದ್ರೆ ಅನುಭವ ಇರ್ಲಿಲ್ಲ ಅಂದ್ರೆ ಅನುಭವಿಸಿ ನೋಡ್ರಿ. ಅನುಭವ ಇದ್ದವ್ರು ಬೇಕಾದ್ರೆ ನಿಮ್ ಮನ್ಸಿಗೆ ನೀವ ತಿಳ್ಕೊಳ್ರಿ. ಹಿರೇತನ ಹೆಂಗದ ಅಂತ ಹೇಳಂದ್ರ ಅದ್ ಒಂಥರ ಆನೆ ಇದ್ದಂಗಂತ. ಜಾಚ ಅಂಗೆ ಮೋಠೇಪಣ ತಯ ಯಾತನ ಕಠಿಣ ಆಧಾರದ ಇಲ್ಲ ಅದಕ್ಕ. ಯಾರ ಹತ್ರ ಆ ತರದ್ದು ದೊಡ್ಡ ಸ್ಥಿತಿ ಅದನು ಆ ಪುಣ್ಯಾತ್ಮರಿಗೆ ಯಾತನೆ ದೊಡ್ಡದಿರ್ತಾವಂತ. ಆ ಯಾತನೆ ಮಾಡ್ಕೊಳಕ್ ಹೋಗ್ಬಾರ್ದು ಅಂದ್ರೆ ನಾವ್ ಏನಾಗ್ಬಿಡ್ಬೇಕು ಅಂದ್ರೆ ಸುಮ್ಮನೆ ಸೇವಕರಾಗಿ ಹೋಗ್ಬಿಡ್ಬೇಕು. ಈಗ ಜರ್ ಕರ್ತ ನೀವು ಸೇವಾ ಮಾಡ್ಕೊಂತ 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 ಹೋದ್ರಂದ್ರ ಆ ಪರಮಾತ್ಮ ಆ ಸೇವಕನನ್ನ ಒಂದ್ ದಿವ್ಸ ಅವ ಆಪಕ್ಷ ಪಡದೇ ಇದ್ರು ಕೂಡ ಅವನನ್ನ ನಾಯಕನನ್ನಾಗಿ ಮಾಡಿ ನಿಂದಿಸುವಂತ ಯೋಗ್ಯತೆ ಆ ಒಳಗಿನವಾಗ ಐತಿ. ನಾಯಕ ಆಗೇ ಆಗ್ತಾನು ಯಾವಾಗ ಪಕ್ಕಾ ಸೇವಕ ಆದಾಗ ಆ ದೇವರ ಫಲ ಸಿಕ್ತು ಅಂತ ಹೇಳಂದ್ರ ಇವತ್ತು ತುಕಾರಾಮ್ ಮಹಾರಾಜರು ಜಗದ್ಗುರುಗಳು ಅಂತ ಹೇಳಿ ಅನ್ಸ್ಕೋಬೇಕಾದ್ರ ಮೊದಲಿಗೆ ಅವ್ರು ಮಾಡಿರುವಂತದ್ದು ಸೇವಾ ಮನೋಭಾವ ಬಿಟ್ರ ನಾವು ದೊಡ್ಡವರು, ನಾವು ದೊಡ್ಡ ಸ್ಥಿತಿ ಉಳ್ಳವರು ಅನ್ನುವಂತ ಭಾವನೆ ಇಟ್ಕೊಂಡ್ ಮಾಡಿದವ್ರಲ್ಲ. ಅವ್ರು ಏನ್ ಇಟ್ಕೊಂಡ್ ಮಾಡಿದ್ರು ಅಂತ ಹೇಳಿ ಅಂದ್ರ ಲಹಾಣಪಣ ದೇವ ಮುಂಗಿ ಸಾಕರ ಚಾರವ. ನನಗ ದೇವರ ನೀವು ಏನಾದ್ರು ಕೊಡೋದಿತ್ತು ಅಂತ ಹೇಳಿದ್ರೆ ಒಂದ ಕೊಡು, ಏನ್ ಕೊಡು ಅಂತ ಹೇಳಿದ್ರೆ ನನಗ ಸಣ್ಣತನ ಕೊಡು. ಇವು ಏನಾಗ್ತಾವು ಅಂದ್ರೆ ಇಂತಹ ಸದ್ಗುಣಗಳು ಏನಾಗ್ತಾವು, ಇದು ಒಬ್ಬ ಸಮರ್ಥ ಸದ್ಗುರು ಆಗಿ ನಿಂದ್ರಾಕ ಇವೆಲ್ಲ ಮೆಟ್ಲಾಗಿ ನಿಂದಿರ್ತಾವಂತ್ರಿ. ಮೊದಲನೇ ಮೆಟ್ಟಲು ಯಾವುದು ಅಂತ ಹೇಳಂದ್ರ ಸೇವಾ ಮಾಡುವಂತ ಭಾವನೆ ಬಂದಾಗನ ಆ ಪುಣ್ಯಾತ್ಮ ಒಂದ್ ದಿವಸ ಗುರುವಾಗಿ ನಿಂದ್ರಾಕ್ ಸಾಧ್ಯ ಅದು. ಆ ಗುರುವಾಗಿ ನಿಂತ ಪುಣ್ಯಾತ್ಮನ ನಾಳೆ ಸದ್ಗುರು ಆಗಾಕ್ ಸಾಧ್ಯ ಅದು. ಆ ಸದ್ಗುರುವಾಗಿ ನಿಂತರಂತ ಪುಣ್ಯಾತ್ಮನ ನಾಳೆ ಯೋಗ್ಯ ಮಾರ್ಗದೊಳಗೆ ನಡೆದ್ರ ಅವ ಜಗದ್ಗುರು ಆಗಾಕ್ ಸಾಧ್ಯ ಅದು. ಆ ಪುಣ್ಯಾತ್ಮ ಜಗದ್ಗುರು ಆದ ಅಂತ ಹೇಳಂದ್ರ ಆ ಪುಣ್ಯಾತ್ಮನ ನಾಳೆ ಪರಮಾತ್ಮ ಆಗಾಕು ಸಾಧ್ಯ ಅದು, ಸಾಧ್ಯ ಐತಿ. ಆದ್ರ ಯೋಗ್ಯತೆಯನ್ನ ಕಲಿತಾ ತಿಳ್ಕೊಳ್ತಾ ಹೋದ್ರ ಮಾತ್ರ. ಅದು ಯಾರಿಗೆ ಸಾಧಿಸ್ತದಂದ್ರ ಪುಣ್ಯಾತ್ಮ ಇದ್ರ ಮಾತ್ರ ಸಾಧಿಸ್ತದ, ಎಲ್ಲರಿಗೂ ಸಾಧಿಸೋದಿಲ್ಲ. ನಾವು ನಕಲಿ ಮಾಡ್ಬೇಕು, ನಕಲಿ ಅಂದ್ರ ಕಾಪಿ ಅಂತಾರ ನೋಡ್ರಿ, ಒಬ್ರು ನೋಡಿ ಮಾಡ್ಬೇಕು ಅಂತ ಹೇಳಂದ್ರ ಆಗೋದಿಲ್ಲ. ಅದಕ್ಕ ಮುಖ್ಯವಾಗಿ ಏನಾಗ್ಬೇಕು ಅಂದ್ರೆ ನಮ್ಮಲ್ಲಿ ಆ ಸೇವಾ ಮನೋಭಾವ ಬರಬೇಕು ಅಂತ ಹೇಳಿದ್ರೆ ಮೊದಲಿಗೆ ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ. ಅಲ್ರಿ, ಶಿಶುನಾಳ ಶರೀಫರಿಗೆ ಜ್ಞಾನ ಇದ್ದಿದ್ದಿಲ್ಲೇನು? ಜ್ಞಾನ ಇದ್ದಿದ್ದಿಲ್ಲೇನು? ಜ್ಞಾನ ಇತ್ತು. ನಾಮದೇವ ಮಹಾರಾಜರಿಗೆ ಜ್ಞಾನ ಇದ್ದಿದ್ದಿಲ್ಲೇನು? ಜ್ಞಾನ ಇತ್ತು. ಶ್ರೀರಾಮಚಂದ್ರ ಪ್ರಭುವಿಗೆ ವಿಷ್ಣುವಿನ ಅವತಾರ ಆಗಿದ್ರು ಜ್ಞಾನ ಇದ್ದಿದ್ದಿಲ್ಲೇನು? ಜ್ಞಾನ ಇತ್ತು. ಕೃಷ್ಣ ಪರಮಾತ್ಮಕ ತಿಳುವಳಿಕೆ ಜ್ಞಾನ ಇದ್ದಿದ್ದಿಲ್ಲೇನು? ತಿಳುವಳಿಕೆ ಜ್ಞಾನ ಇತ್ತು. ಯಾಕಂದ್ರೆ ಪೂರ್ವ ಜನ್ಮದ್ದು ಅವ್ರಿಗೆ ಆ ಅರಿವು ಅನ್ನುವಂಥದ್ದು ಇತ್ತು. ನಾಲ್ಕ ಮಂದಿ ಉದಾಹರಣೆ ಸಾಕು. ಸಣ್ಣ ಕೂಸಿದ್ದಾಗನ ಶಿಶುನಾಳ ಶರೀಫರಿಗೆ ಸಹಜವಾಗಿ ಅರ್ಥ ಆಗ್ತಾ ಇತ್ತು, ಈ ಬಂಗಾರ, ರೊಕ್ಕ, ರೂಪಾಯಿ ಇವೆಲ್ಲ ಮಾಯದ ಮೋಹ ಅದ. ಇದು ಹೆಂಗದ ಅಂತ ಹೇಳಂದ್ರ, ಇದು ಕಂಡು ಮಾಯ ಆಗುವಂತ ಮಾಯದ ಜಿಂಕಿ ತರ ಅದ. ಅದಕ್ಕ ಮೃಗಜಳ ಅಂತ ಹೇಳಿ ಅಂತಾರೆ. ಮೃಗಜಳ ಅಂತ ಹೇಳಂದ್ರ ಕಣ್ ಕಾಣಿಸ್ತದ, ಕಣ್ಣಿಗೆ ಐತಿ ಅಂತ ಅನಸ್ತದ, ಅಲ್ಲಿ ಇರೋದಿಲ್ಲ. ಅದು ಜಿಂಕಿಗೆ ಬಹಳ ಹಸು ಆಗಿರ್ತದ, ಬಹಳ ನೀರಡಿಕೆ ಆಗಿರ್ತದ. ಅದಕ್ಕ ದೂರಿಂದ ನೋಡ್ತದ. ಮೃಗಜಳ ಅಂತ ಹೇಳಿ ಅಂದ್ರೆ ಬಿಸಿಲು ಕುದುರೆ ಅಂತ ಹೇಳಿ ಅಂತಾರ ನೋಡ್ರಿ. ಬಹಳ ಬಿಸಿಲಿದ್ದಾಗ ಅದು ಒಂಥರ ಚಮಕ್ ಹೊಡೆದಂಗ ಹಾಕಿರ್ತದ. ಅದಕ್ಕ ಆ ಮಾಯಾ ಮೃಗಕ್ಕ ಏನಾಗಿರ್ತದ ಅಂತ ಹೇಳಿದ್ರೆ, ಆ ನೀರ್ ಅದ ಅಂತ ಅನಸ್ತದ, ನೀರು ಐತಂತ ಅನಸ್ತದ, ಹಂಗ ಓಡೋಡ್ ಹೋಗ್ತದ, ಅದ್ರ ಬೆನ್ನ ಹತ್ತು ಹೋಗ್ತದ, ಬೆನ್ನ ಹತ್ತು ಹೋಗ್ತದ. ಎಲ್ಲಿ ಸಿಗ್ತದ ಅದು? ನೀರು ಇದ್ರ ಸಿಗ್ತದ, ನೀರ್ ಇರ್ಲಿಲ್ಲ ಅಂದ್ರೆ ಎಲ್ಲಿ ಸಿಗ್ತದ? ಅದಕ್ಕೆ ಆಧಾರ ಅದಾವು. ಜಯ ಜಯ ದೇಖಣೆ ಸಕಳ ते हे स्वप्नीचे ಮೃಗಜळ, म्हणून ಚಿಂತಿ ಚರಣ ಕಮಳ ಬಾಪ ರಕುಮಾದೇವಿವರಾಚೆ. ಹೆಂಗದ ಮಹಾರಾಜು, ಕಣ್ಣಿಗೆ ಕಾಣಿಸ್ತದ ಆ ಜಿಂಕೆಗೆ ನೀರ್ ಅದ ಅಂತ ಕಾಣಿಸ್ತದ, ನೀರ್ ಇರೋದಿಲ್ಲ, ಓಡೋಡ್ ಹೋಗ್ತದ, ಬೆನ್ನ ಹತ್ತಿ ಹೋಗ್ತದ. ಆ ಬಿಸಿಲು ಕುದುರೆ ಎಲ್ಲಿ ಸಿಗ್ಬೇಕದು? ಸಿಗೋದಿಲ್ಲ. ಅಷ್ಟು ಮಾಯಾ ಮೋಹದ ಪಾಶ ಅದು. ಅದ್ರ ಹಿಂದೆ ಬೆನ್ನ ಹತ್ತಬಾರ್ದು ಅನ್ನುವಂತಹ ವಿಚಾರ ಶಿಶುನಾಳ ಶರೀಫರಿಗೆ ಸಣ್ಣವನಿದ್ದಾಗನ ಆ ಜ್ಞಾನ ಬಂದಿತ್ತು. ಹಂಗಾದ್ರ ನೀವು ನನಗೆ ಹೇಳ್ರಿ, ಗೋವಿಂದರಾಯರ ಅವಶ್ಯಕತೆ ಏನಿತ್ತು? ಜ್ಞಾನ ಇತ್ತಲ್ಲ, ಹಂಗಾದ್ರೆ ಗೋವಿಂದ ಭಟ್ರ ಅವಶ್ಯಕತೆ ಇತ್ತೇನು? ಅವಶ್ಯಕತೆ ಇತ್ತು. ಶ್ರೀರಾಮಚಂದ್ರ ಪ್ರಭು ಸಣ್ಣ ಸಣ್ಣ ವಯಸ್ಸು ಒಳಗನ ಹೋಗಿ ತಾಟಕಿ ಸಂಹಾರ ಆಗ್ಬೇಕಾದ್ರು ಹಂಗ ಆಗ್ಲಿಲ್ಲ. ಸದ್ಗುರು ಕೃಪಾ ಆತು ಅನ್ನುವಂತಹ ವಿಚಾರಕ್ಕ ಆತು. ಕೃಷ್ಣ ಪರಮಾತ್ಮಗೂ ಕೂಡ ಸಂದೀಪನಿ ಮುನಿ ಕೃಪಾ ಮಾಡ್ಬೇಕಾದ್ರೆ ಅದಕ್ಕೊಂದು ಆಧಾರ ಇತ್ತು. ಮಹಾರಾಜ್, ಇವೆಲ್ಲ ಎದಕ್ಕೆ ಆಧಾರ ಅಂತ ಹೇಳಂದ್ರೆ, ಬೆಂಕಿ ಹೆಂಗಿರ್ತದ ಅಂತ ಹೇಳಿದ್ರ ಇರ್ತದ ಅದು, ಅದ್ರ ಮೇಲೆ ಒಂದಿಷ್ಟು ಬೂದಿ ಇರ್ತದ. ಆ ಬೂದಿ ಹೋಗಲಾಡಿಸಿ ಆ ಬೆಂಕಿ ಪ್ರದರ್ಶನ ಆಗ್ಬೇಕು ಅಂತ ಹೇಳಂದ್ರ ಅದಕ್ಕೆ ಒಂದು ಗಾಳಿ ಬೇಕಾಗ್ತದ ಮಾರ್ರೆ. ಆ ಗಾಳಿ ಯಾರು ಬೀಸಾಕ್ ಸಾಧ್ಯದ ಅಂತ ಹೇಳಿದ್ರ ಅದು ಸದ್ಗುರುನಾಥನ ಕಡೆಯಿಂದ ಮಾತ್ರ ಸಾಧ್ಯ. ಇಲ್ಲಿ ಬೆಂಕಿ ಅಂದ್ರೆ ಬೆಂಕಿ ಅಲ್ಲ, ಬೂದಿ ಅಂದ್ರೆ ಬೂದಿ ಅಲ್ಲ, ಗಾಳಿ ಅಂದ್ರೆ ಸದ್ಗುರು ಅಂತ ಹಿಂಗ ನೀವು ಎಲ್ಲ ವಿಚಾರ ಮಾಡ್ಕೊಂಡ್ ಹೋಗ್ಬೇಡ್ರಿ. ಒಂದು ವರ್ಮ ಅದ, ತಿಳ್ಕೊಳ್ಳುವಂಥದ್ದು ಒಂದು ವರ್ಮ ಅದ. ಆ ಸದ್ಗುರುನಾಥ ಅಜ್ಞಾನ ಅನ್ನುವಂಥ ಕತ್ತಲಿ ಕಳೆಯುವಂಥ ಸಾಮರ್ಥ್ಯ ಯಾರಿಗೆ ಅದ ಅಂತ ಹೇಳಿ ಅಂದ್ರ ಗುರುವಿಗದಂತ. ಗುರು ಏನ್ ಮಾಡ್ತಾನು ಅಂತ ಹೇಳಿದ್ರ, ಯಾರೋ ಒಬ್ಬ ಪುಣ್ಯಾತ್ಮ ಅಜ್ಞಾನಿ ಇರ್ತಾನು, ಆ ಅಜ್ಞಾನಿಯನ್ನ ಸನ್ಮಾರ್ಗಕ್ಕೆ ಒಯ್ಯುವಂತ ಕೆಲಸ ಯಾರು ಮಾಡ್ತಾರೋ? ಒಬ್ಬ ಯೋಗ್ಯ ಗುರು ಮಾಡ್ತಾರ. ಒಬ್ಬ ಗುರು ಮಾಡುವಂತ ಕೆಲಸ ಅಂದ್ರೆ ಏನು? ಕತ್ತಲ್ದಾಗಿರುವಂತವ್ರಿಗೆ ಕೈ ಹಿಡಿದು ಕರ್ಕೊಂಬಂದು ಹೋಗಪ್ಪ, ಬೆಳಕದ ಬೆಳಕನಾಗಿರು ಅನ್ನುವಂತಹ ಮಾರ್ಗದರ್ಶನ ಯಾರು ಮಾಡ್ತಾರಲ್ಲ ಅವರು ಗುರು ಅಂತ ಅನ್ಸ್ಕೊಳ್ತಾರ. ಈಗ ನಮಗ ನಿಮಗ ಸಾಲಿ ಕಲಿಯೋ ಟೈಮ್ದೊಳಗೆ, ಏ ತಮ್ಮ ಚಂದಾಗಿ ತಿಳ್ಕೊ, ಚಂದಾಗಿ ಬರ್ಕೋ, ಚಂದಾಗಿ ಓದ್ಕೋ, ಚಂದಾಗಿ ಬೆಳ್ಕೋ, ನಾಳೆ ನನ್ನಂಗ ನೀನು ಮಾಸ್ತರ್ ಆಗ್ತಿ ಅಂತ ಹೇಳಿ ಅಂದಿರುವಂತ ಪುಣ್ಯಾತ್ಮ ಯಾರು? ಒಬ್ಬ ಗುರು. ಆದ್ರ ಸದ್ಗುರು ಅಲ್ಲ, ಸದ್ಗುರು ಅಲ್ಲ ಪುಣ್ಯಾತ್ಮ, ಒಬ್ಬ ಮಾರ್ಗದರ್ಶನ ಮಾಡಿರುವಂತಹ ಗುರು. ಒಬ್ಬ ನೀವು ಸಹಜವಾಗಿ ನೀವು ರೋಡ್ ಒಳಗೆ ನಡೀತಾ ಹೋಗುವಾಗ ದಾರಿ ನಿಮಗೆ ಸಿಗೋದಿಲ್ಲ. ದಾರಿ ಸಿಗದೆ ಇರುವಾಗ ಅಣ್ಣ ಈ ದಾರಿ ಎಲ್ಲಿ ಹೋಗ್ತದೆ ಸ್ವಲ್ಪ ಹೇಳು ಅಂತ ಹೇಳಿ ಅಂದಾಗ ಆ ಪುಣ್ಯಾತ್ಮ ದಾರಿ ತೋರಿಸುವಾತ ನಿಮಗೆ ಯಾರು? ಒಬ್ಬ ಗುರು, ಸದ್ಗುರು ಅಲ್ಲ. ಸದ್ಗುರು ಏನ್ ಮಾಡ್ತಾನು ಅಂತ ಹೇಳಂದ್ರ, ಸದ್ಗುರು ಈ ಜನ್ಮ ಮರಣದ ಬಂಧನವನ್ನ ಬಿಡಿಸುವಂತ ಮಾರ್ಗ ಹೇಳ್ಕೊಡ್ತಾನು. ಆ ಮಾರ್ಗ ಹೇಳಿರುವಂತ ಪುಣ್ಯಾತ್ಮರು ಯಾರು ಅಂದ್ರೆ ನಮ್ಮ ಭಾಗ್ಯಕ್ಕೆ ಇರುವಂತವ್ರು ಶಿವರ್ಕರ್ ಮಹಾರಾಜರು. ಆ ಶಿವರ್ಕರ್ ಮಹಾರಾಜರು ಹೋದಾಗ ಆ ಶೂರ್ ಜನರಿಗೆ ಗೊತ್ತಿರ್ಲಿಲ್ಲ ಇಂತಹ ಮಹಾತ್ಮರು ನಮ್ಮ ಊರೊಳಗ ಅದಾರು ಅನ್ನುವಂತಹ ವಿಚಾರ ನಮ್ಗೆ ಗೊತ್ತಿದ್ದಿದ್ದಿಲ್ಲ. ಈ ಜನಸಾಗರವನ್ನು ನೋಡಿ ಇವ್ರ ಯೋಗ್ಯತೆ ಎಂತದ್ದು ಅನ್ನುವಂಥದ್ದು ನಮ್ಗೆ ಅರ್ಥ ಆಯ್ತು. ಇನ್ ಮುಂದೆ ನಾವು ಈ ಮನೆತನದ ಸೇವಕರು ಅಂತ ಹೇಳಿ ಅಂದು ಕಣ್ಣೀರ್ ತೆಗೆದು ಆ ಜನ ಹೇಳ್ತದಂದ್ರೆ ಇದು ಸದ್ಗುರುವಿನ ಯೋಗ್ಯತೆ ಅಂತ. ಸದ್ಗುರುಗಳ ಯೋಗ್ಯತೆ ಇದು. ನಾವು ಮೊದಲಿಗೆ ಹೇಳಿದ್ದೀವಿ, ಏನ್ ಹೇಳಿದ್ದೀವಿ? ನಮ್ಮ ಕಣ್ಣು ಮುಂದ ತೀರ್ಥದ ಅದ್ರ ಕಿಮ್ಮತ್ತು ನಮ್ಗೆ ಗೊತ್ತಾಗೋದಿಲ್ಲ. ನಮ್ಮ ಕಣ್ ಮುಂದನ ಮಹಾತ್ಮರು ಇರ್ತಾರೋ, ನಮಗ ಅವ್ರ ಯೋಗ್ಯತೆ ಗೊತ್ತಾಗೋದಿಲ್ಲ. ನಮ್ಮ ಕಣ್ ಮುಂದನ ಒಳ್ಳೆಯವ್ರು ಇರ್ತಾರೋ, ಆ ಒಳ್ಳೆತನ ನಾವು ತಿಳ್ಕೊಳಕ್ ಪ್ರಯತ್ನ ಮಾಡೋದಿಲ್ಲ. ನಮ್ಮ ಕಣ್ ಮುಂದನ ಎಲ್ಲಾ ನಡೀತಿರ್ತದ, ಆದ್ರೆ ನಾವ್ ಏನ್ ಮಾಡ್ಬಿಡ್ತೀವಿ ಅಂದ್ರೆ ಕಳ್ಕೊಂಡಾಗ ಹುಡುಕುವಂತಹ ಪ್ರವೃತ್ತಿ ನಮ್ಮಲ್ಲಿ ಜಾಸ್ತಿ ಅದ. ಈಗ ಒಂದು ವಿಚಾರ ಅದ, ಒಂದು ವಿಚಾರ ಹೆಂಗದ ಅಂತ ಹೇಳಂದ್ರ, ಶರಣರ ಮರಣ, ಶರಣರ ಮಹಿಮಾ ಮರಣದಲ್ಲಿ ಕಾಣುವಂತ ಮಹಾತ್ಮರು ಬರೆದಿಟ್ಟಾರ. ನಮ್ಮ ಪುಣ್ಯಾತ್ಮರು ಹೆಂಗಾದ್ರು ಅಂತ ಹೇಳಿ ಅಂದ್ರ ನಮ್ಮ ಸದ್ಗುರುಗಳು ಗೆಲೆ ದಿಗಂಬರ ಈಶ್ವರ ವಿಭೂತಿ ರಾಹಿಲ ಕೀರ್ತಿ ಜಗ ಮಾಧೆ. ಆ ಪುಣ್ಯಾತ್ಮರು ಯಾರಾಗಿದ್ರು ಅಂದ್ರೆ ಒಬ್ಬ ಈಶ್ವರನ ವಿಭೂತಿ ಆಗಿದ್ರು. ಆ ಈಶ್ವರನ ವಿಭೂತಿ ಅಂತ ಹೇಳಂದ್ರ ಅದರ ಅಂಶ ಅಂದ್ರೆ ಪರಮಾತ್ಮ.